ಬೆಳಗಾವಿ: ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಮನೆ ಚಾವಣಿ ಏರಿ ಹೊಡೆದಾಟ. ಜಾಗ ವಿವಾದ ಹಿನ್ನೆಲೆ ಎರಡು ಗುಂಪುಗಳ ಮಧ್ಯೆ ಹೊಡೆದಾಟ, ಕಲ್ಲು ತೂರಾಟ, ಮಾರಕಾಸ್ತ್ರಗಳಿಂದ ಹೊಡೆದಾಟ ನಡೆದ ಘಟನೆ ಹೊಸ ವಂಟ್ಮೂರಿಯಲ್ಲಿ ಬುಧವಾರ ನಡೆದಿದೆ. ಪರಸ್ಪರ ಹೊಡೆದಾಟದಲ್ಲಿ ಓರ್ವ ಮಹಿಳೆ ಸ್ಥಿತಿ ಗಂಭೀರವಾಗಿದ್ದು ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಾರುತಿ ವನ್ನೋರೆ ಹಾಗೂ ಪರಸಪ್ಪ ಹೋಳಿಕಾರ್ ಕುಟುಂಬಗಳ ಮಧ್ಯೆ ಜಾಗ ವಿವಾದ ಇತ್ತು. ವಾಗ್ವಾದ ತಾರಕ್ಕೇರಿ ಮನೆಯ ಚಾವಣಿ ಮೇಲೆ ಹತ್ತಿ ಹಂಚು ಹಾಗೂ ಕಲ್ಲು ತೂರಾಟ ನಡೆಸಿದ್ದಾರೆ. ಕಾಕತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
Video ಮಾಡದ್ನೇ. ಏ, ವಿಡಿಯೋ ಮಾಡದ್ನೇ, ವಿಡಿಯೋ ಮಾಡ. ಹುಡುಗ.